ಹಾ, ಹೇಳಿ madam.
Okay, her favourite contestant Bigg Boss ಅಲ್ಲಿ ನಾನು ಇದೀನಿ ಅಂತ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಇಲ್ಲ ಅಂತಂದ್ರೆ ಗ್ಯಾರಂಟಿ ಅವ್ರನ್ನ ಇಷ್ಟಪಡ್ತಾ ಇದ್ರು ಅನ್ಸುತ್ತೆ ಇವರು. ಸೊ ಮೂರು ಜನ ಸೇರ್ಕೊಂಡು ವರ್ತೂರ್ ಅವ್ರಿಗೆ ಬರ್ತ್ಡೇ ವಿಶ್ ಮಾಡೋಣ, ಓಕೆನಾ? ನೀವ್ ಯಾರಾದ್ರೂ ಕೌಂಟ್ ಕೊಡಿ,
Okay,
ಓಕೆನಾ? ಮೇಡಮ್, ಹ್ಯಾಪಿ ಬರ್ತ್ಡೇ ವರ್ತು ಅಷ್ಟೇ ಹೇಳ್ಬೇಕು, ಓಕೆ? ನೀವು ಯಾರಾದ್ರೂ count ಕೊಡಿ.
ready ready one three.
One two three.
Happy birthday Varthu.
Happy birthday Tutu.
God bless you.
ವರ್ತೂರ್ಗೆ ಹೋಗೋ ಪ್ಲಾನ್ ಏನೇನು ಇದೆಯಾ ಮೇಡಮ್? ಹನ್ನೆರಡನೇ ತಾರೀಕು
ಹಾ, ರೇಸ್ ಸ್ಟಾರ್ಟ್ ಆದಾಗ ಹೋಗ್ತೀವಿ ನೋಡಕ್ಕೆ. ತುಂಬಾ ಇಷ್ಟ ನನಗೆ
ರೇಸ್ಗೆ ಅಮ್ಮಮ್ಮ.
ಅಮ್ಮ,
ನೋಡಕ್ಕೆ.
ನಾನು ಕೂಡ ವರ್ತೂರ್ನ ಮೀಟ್ ಮಾಡಕ್ ಕಾಯ್ತಾ ಇದ್ದೀನಿ. ಸೊ ಯಾವಾಗ ಇನ್ವಿಟೇಷನ್ ಬರುತ್ತೆ ಖಂಡಿತವಾಗ್ಲೂ ವರ್ತೂರನ್ನ ನೋಡಕ್ ಹೋಗೇ ಹೋಗ್ತೀವಿ.
ಒಂದ್ ದೊಡ್ಡ ಗಿಫ್ಟ್ ತಗೊಂಡ್ ಹೋಗ್ತೀರಾ ಹಾಗಾದ್ರೆ ಈ ಸರಿ?
ಖಂಡಿತ ಖಂಡಿತ.
ಹ್ಮ್
Thank you, thank you,
Thank you,
Thank you,
thank you ಮಾ, thank you so much,
thank you.
okay Okay.
thank you so much.
thank you. Actually ಅದೇ ಫಸ್ಟ್ ಟೈಮ್ ನಾನು ಮಮ್ಮಿನ ಬಿಟ್ಟಿದ್ದಿದ್ದು, ಆ್ಯಂಡ್ ಅವರು ನನ್ನನ್ನು ಯಾವತ್ತೂ ಬಿಟ್ಟಿರ್ಲಿಲ್ಲ. ನನ್ನ ಶೂಟಿಂಗ್ ಅಂತ ಅಂದ್ರು ಮ್ಯಾಕ್ಸಿಮಮ್ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆ ಥರ ಆಗ್ತಿತ್ತು, ಬಟ್ ಕಮ್ಯುನಿಕೇಶನ್ ಡೆಫಿನೆಟ್ಲಿ ಇದ್ದೇ ಇರ್ತಾ ಇತ್ತು.
ಇವಾಗ ಎಲ್ಲೂ ಏನೂ ಇರ್ಲಿಲ್ಲ.
ಸೊ ಅಲ್ಲಿ ಅದೊಂಥರ ಅಂದ್ರೆ ನನ್ಗೂ ಅಮ್ಮಂಗೂ ಮಿಸ್ಅಂಡರ್ಸ್ಟ್ಯಾಂಡ್ ಆಗೋ ಲೆವೆಲ್ ವರ್ಗೂ ಆ ಡಿಸ್ಟೆನ್ಸ್ ಜಾಸ್ತಿ ಆಗ್ಬಿಡ್ತು. ಆ ಮೂರ್ ತಿಂಗಳು ಏನ್ ಹಂಡ್ರೆಡ್ ಅಂಡ್ ಟೂ ಡೇಸ್ ನಾನು ಅವ್ರನ್ನ ಬಿಟ್ಟಿದ್ದೆ. ಅದ್ರ ಜೊತೆಗೆ ಕೆಲವೊಂದು ವಾಪಸ್ ಬಂದ್ಮೇಲೆ ತುಂಬಾ ಬ್ಯುಸಿ ಆಗಿದ್ದಿದ್ ಕಾರಣ ಅವ್ರ ಜೊತೆನಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿರ್ಲಿಲ್ಲ. So she felt bad for that. ಅದ್ ನನ್ಗೆ ಅರ್ಥ ಆಗೋದು ಒಂಚೂರು ಲೇಟ್ ಆಯ್ತು, because ನನ್ಗೇನು ಆ ಕೆಲಸ ಇದೆ ಮಾಡ್ತಾ ಇದ್ದೀನಿ, ಅವ್ರು ನಾರ್ಮಲ್ ಆಗಿದ್ದಾರೆ ಅಂತಾನೆ ನಾನ್ ಅನ್ಕೊಂತಾ ಇದ್ದೆ. ಹೆಂಗಿದ್ರು ಅಷ್ಟ್ ದಿನ ಬಿಟ್ಟಿದಾರಲ್ಲ ನಾರ್ಮಲ್ ಆಗಿದ್ದಾರೆ ಅಂತ. No, we are the same. ಮತ್ತೆ ಅದೇ ಅದೇ ಓಲ್ಡ್ ಟ್ರ್ಯಾಕ್ ಅಲ್ಲೇ ಇದೀವಿ ನಾವು. We can not change things just because Bigg Boss ಹೋಗಿ ಬಂದಿದೀವಿ ಅಂತ. ಅಂಡ್ ಇವತ್ತಿಗೂ ಅವ್ರನ್ನೆಲ್ಲಾದ್ರೂ ಕರ್ಕೊಂಡು ಹೋಗ್ಬೇಕಂದ್ರೆ ನಾನೇ ಕರ್ಕೊಂಡು ಹೋಗ್ಬೇಕು, ನಾನೇ ಕರ್ಕೊಂಡ್ ಬರ್ಬೇಕು. ಅವಾಗ ಮಾತ್ರನೇ ಅವ್ರು comfortable, even to the hospital. So ನಾನ್ ಕರ್ಕೊಂಡು ಹೋದ್ರೇನೆ ಅವ್ರು ಕಂಫರ್ಟಬಲ್ ಆಗಿರ್ತಾರೆ. So it's the same.
ಮನೆ ಒಳಗಡೆ, ಬಿಗ್ ಬಾಸ್ ಮನೆ ಒಳಗಡೆ ಇದ್ದ ಅಮ್ಮನ ನೆನ್ಸ್ಕೊಂಡಿದ್ ಒಂದ್ ದಿನನಾದ್ರೂ ಇದೆ ಅಂದ್ರೆ ತುಂಬಾ ನನ್ ನೆನ್ಸ್ ನೋಡ್ಲೇಬೇಕಪ್ಪ ಅನ್ನ ಅನ್ನೋ ಒಂದ್ ಕ್ಷಣ.
ನಾನ್ ನಾನ್ ಆಲ್ಮೋಸ್ಟ್ ಫೋಟೋ ಇಟ್ಕೊಂಡು ಯಾವಾಗ್ಲೂ ನನ್ಗೆ ಬೇಜಾರಾದಾಗ ಅಥವಾ ನನ್ಗೆ ಖುಷಿ ಆದಾಗ ನನ್ ಮೇಕಪ್ ಕಿಟ್ ಯಾಕೆ ಅಷ್ಟೊಂದು ಇನ್ನೂ ತುಂಬಾ ಹತ್ರ ಆಯ್ತು ಬಿಗ್ ಬಾಸ್ ಮನೆ ಒಳಗಡೆ ಅಂತಂದ್ರೆ because ಅಮ್ಮನ್ ಫೋಟೋ ಅದ್ರಲ್ಲಿತ್ತು.
ಫೋಟೋ ಇಟ್ಕೊಂಡಿದ್ರು.
ಸೊ ಯಾವಾಗ್ಲೂ ನನ್ಗೆ ಖುಷಿ ಆದ್ರೂ ಸರಿ, ಬೇಜಾರಾದ್ರೂ ಸರಿ, ನನ್ ಕ್ಯಾಪ್ಟನ್ ಆದಾಗಾದ್ರೂ ಸರಿ, ಯಾರಾದ್ರೂ ನಂಗೆ ಅವಮಾನ ಮಾಡಿದಾಗಾದ್ರೂ ಸರಿ, ಬಿಗ್ ಬಾಸ್ ಏನಾದ್ರೂ ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ರೆ ಆದ್ರೂ ಸರಿ, ಹೋಗ್ಬಿಟ್ಟು ಅಲ್ಲಿ ಹೇಳ್ಕೊಂತಿದ್ದೆ ಅಮ್ಮನ್ ಫೋಟೋ ಮುಂದೆ. ಆಕ್ಚುಲಿ ನನ್ನ ರಿಯಲ್ ಲೈಫ್ನಲ್ಲಿ ಅವ್ರ ಮುಂದೆ ಅಷ್ಟೊಂದು ಎಕ್ಸ್ಪ್ರೆಸ್ ಮಾಡ್ತಾ ಇರ್ಲಿಲ್ಲ. Because ಏನಂದ್ರೆ ಅಫ್ಕೋರ್ಸ್ ಅದೊಂದು ಡಿಸ್ಟೆನ್ಸ್ ಇದ್ದೇ ಇರುತ್ತೆ, ದೊಡ್ಡವರು ನಾವು ಸಣ್ಣವರು ಅನ್ನೋ ಒಂದು ಡಿಸ್ಟೆನ್ಸ್ ಇರುತ್ತೆ. ಕೆಲವೊಂದು ನನ್ಗೆ ಅನ್ಸ್ತಾ ಇರೋದು ಅವ್ರಿಗೆ ಅರ್ಥ ಆಗಲ್ವೇನೋ ಅಂತ ಅನ್ಸೋದು ಒಂದಷ್ಟಿರುತ್ತೆ. ಸೊ ನನ್ಗೆಲ್ಲಾನು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಬಟ್ I think ಆ ಒಂದು ಡಿಸ್ಟೆನ್ಸ್ ಅಲ್ಲಿ ನಾನು ಫೋಟೋ ಮುಂದೆ ಎಕ್ಸ್ಪ್ರೆಸ್ ಮಾಡೋದ್ರಿಂದ ಇವಾಗ ಅಮ್ಮಂಗೆ ಡೈರೆಕ್ಟ್ ಆಗಿ ಅದ್ರ ವಿಷಯಗಳನ್ನ ಹೇಳ್ಬೋದು ಅನ್ನೋದು ಒಂದು ಪಾಸಿಟಿವ್ ಆಗಿ ಚೇಂಜ್ ಆಗಿದೆ.
ಮೇಡಮ್, ನಿಮ್ ತಾಯಿ ಬರ್ತ್ಡೇಗೆ ಬಿಗ್ ಬಾಸ್ ಫ್ರೆಂಡ್ಸ್ ಯಾರನ್ನ ಇನ್ವೈಟ್ ಮಾಡಿದ್ರಾ?
ಬಿಗ್ ಬಾಸ್ ಫ್ರೆಂಡ್ಸ್
ಎಲ್ಲರೂ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ನಮ್ರತಾ ಹಾಗೂ ಕಾರ್ತಿಕ್ ಅವರಿಬ್ರನ್ನ ನಾನು ಇನ್ವೈಟ್ ಮಾಡಿದ್ದೆ.
ನಮ್ರತ ವರ್ತೂರು.
ವರ್ತೂರ್ ಅವ್ರಿಗೂ ಹೇಳಿದ್ದೆ, ಬಟ್ ವರ್ತೂರ್ ಅವ್ರ ಪಾಪ ಬಿಸಿ ಇದ್ದಾರೆ, ಸೊ ಅವ್ರು ಬರೋದು ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಗೊತ್ತಿತ್ತು. ಸೊ ಹಾಗಾಗಿ ಆ, ಅಲ್ಲೇ ಡಿಸ್ಕಷನ್ ಮುಗ್ದೋಯ್ತು. But Namrata is little busy, so ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. And also Karthik is on the ಬರ್ತೀನಿ ಅಂತ ಹೇಳಿದ್ದಾರೆ.
varthur santhosh ಅದು ಹನ್ನೆರಡನೇ ತಾರೀಕು ಬರ್ತ್ಡೇ ಐತೆ ಮೇಡಮ್.
ಹೌದು,
ಸೊ ನೀವು ನೀವು ಹೋಗ್ತೀರಾ?
ಎಲ್ಲ ಎಲ್ಲ ಮಾರ್ಚ್ ಅಲ್ಲಿ ಹುಟ್ಟಿದವ್ರೆ ಅಪ್ಪ, ಎಲ್ಲ ಮಾರ್ಚ್ ಅಲ್ಲಿ ಮಾರ್ಚ್ ಅಲ್ಲಿ ಹುಟ್ಟಿರೋರೇನೆ ನನಗೆ ತುಂಬಾ ಜಾಸ್ತಿ ಕ್ಲೋಸ್ ಇದಾರೆ ಅಂತ ಅನ್ಸ್ತಾ ಇದೆ.
ಹೋಗ್ತೀರಾ? ಹೌದು, ಮಾರ್ಚ್ ಅಲ್ಲಿ.
ಯಾ, ಅವ್ರ ಬರ್ತ್ಡೇಗೆ ವಿಶ್ ಮಾಡ್ಬೇಕು ಅಷ್ಟೇ.
ಹೌದು,
ಅಷ್ಟ್ ಬಿಟ್ರೆ ಇನ್ನೂ ಏನೋ ಗೊತ್ತಿಲ್ಲ.
ಮುಖಾಂತರ ಒಂದ್ಸತಿ ವಿಶ್ ಮಾಡಿ.
ವಿಶ್ ಮಾಡಿ ಮೇಡಮ್, ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ.
ಆ
ಅಡ್ವಾನ್ಸ್ ಆಗಿ.
ಏನಾದ್ರು.
ಅಮ್ಮ, ನೀನ್ ವಿಶ್ ಮಾಡಮ್ಮ.
ಮೊನ್ನೆ ಡೈರೆಕ್ಟ್ ಫೋನ್ ಮಾಡೋಣ ಬಿಡು ಅಲ್ಲಿ
ನೋಡ್ದಾ ಹೆಂಗೆ ನೋಡ್, ಡೈರೆಕ್ಟ್ ಆಗಿ ಫೋನ್ ಮಾಡೋಣ ಅಂತ ಇಲ್ಲ.
ಅಲ್ವಾ?
ಒಂದ್ಸತಿ
ನನಗೂ ನನ್ನ ಮಗಳಿಗೂ ಅವರು ಫ್ಯಾನ್, ಅವ್ರದ್ದು
ಆ, ನಮ್ಮ ಅಕ್ಕ ಮತ್ತೆ ಅಮ್ಮ ಇಬ್ರಿಗೂನು ವರ್ತೂರ್ ಅವರು ತುಂಬಾ ಇಷ್ಟ.
ತುಂಬಾ ಫ್ಯಾನ್ ಅವಳಿಗೆ. ವರ್ತೂರ್ ಇಷ್ಟ
ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾಗ್ಲೂ ಅಷ್ಟೇನೆ, ನಮ್ಮ ಅಕ್ಕ ಲೈಕ್ ವರ್ತೂರ್ ಅಂದ್ರೆ ನಂಗೆ ತುಂಬಾ ಇಷ್ಟ, ನೀವಿಬ್ರು ಚೆನ್ನಾಗಿ ಮಾತಾಡಿ, ಯಾರು ಏನೇ ರೇಗ್ಸಿದ್ರು ಬೇಜಾರ್ ಮಾಡ್ಕೋಬೇಡಿ ಅಂತೆಲ್ಲ ನಮ್ಗೆ ಕ್ಲಾರಿಟಿ ಕೊಟ್ಟು ಹೋದ್ರು.
ಮಾತಾಡಿದ್ರು.
ಆಕ್ಚುಲಿ ನಮ್ಮಿಬ್ರು ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದ್ದು ನಮ್ಮ ಅಕ್ಕ ಒಂದ್ಸತಿ ಬಂದು ಅಲ್ಲಿ ಮನೆ ಒಳಗಡೆ ಹೇಳಿದ್ಮೇಲೆ. ಅಂದ್ರೆ they all know me very well. ಅಂದ್ರೆ ಯಾವುದೇ ಕಾರಣಕ್ಕೂ ಒಂದ್ ಹುಡುಗನ್ ಹಿಂದೆ ಹೋಗೋದು ಅಥವಾ ಹುಡುಗ ನನ್ನ ಹಿಂದೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಮಾಡೋದು ಇದು ನನ್ನ ಟೈಪ್ ಅಲ್ವೇ ಅಲ್ಲ. ಸೊ ಹಾಗಾಗಿ ಇವ್ರಿಗೆ ಅದೆಲ್ಲ ಕಾನ್ಫಿಡೆನ್ಸ್ ಇದ್ದಿದ್ರಿಂದ they said ನೀವಿಬ್ರು ಚೆನ್ನಾ- ಚೆನ್ನಾಗಿದ್ದೀರಾ, ಒಳ್ಳೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಆ, ಬೇರೆ ಯಾರೋ ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ದೂರ ಆಗ್ಬೇಡಿ, ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಹೋಗಿದ್ರು. So that's one positive thing, ನಮ್ಮಿಬ್ರು friendship strong ಆಗೋದಕ್ಕಾಯ್ತು. ಯಾ, ಅಕ್ಕ ಅಮ್ಮ ಇಬ್ರಿಗೂ ಇಷ್ಟ ಅವರು. ಬಾ ಮಮ್ಮಿ, ಒಂದ್ಸತಿ ವಿಶ್ ಮಾಡೋಣ. ಇಲ್ಲಿ ನಮ್ಮ ಅಕ್ಕನ ಒಂದ್ಸತಿ ಕರ್ದ್ಬಿಡ್ತೀನಿ, ಅವರು ಸೇರಿ ವಿಶ್ ಮಾಡ್ಬಿಡ್ತಾರೆ.
ಇಲ್ಲೇ ಇದ್ದಾಳೆ.
ನಿಶಾ.